ಖ್ಯಾತ ರಿಯಲ್ ಎಸ್ಟೇಟ್ ಉದ್ಯಮಿ ಜೊತೆಗೆ ಸಿನಿಮಾ ನಿರ್ಮಾಪಕ ಬೇರೆ. ಇದೇ ಫೇಮಸ್ ನಟಿಯೊಬ್ಬಳನ್ನ ಹತ್ತಿರ ಆಗುವಂತೆ ಮಾಡಿತ್ತು. ಒಂದಿಷ್ಟು ಕಾಲ ಚೆನ್ನಾಗಿದ್ದವರ ಮಧ್ಯೆ ಸಮರ ಶುರುವಾಗ್ತಾ ಇದ್ದಂತೆ ಪೊಲೀಸ್ ಠಾಣೆ ಮೆಟ್ಟಿಲೇರುವಂತಾಗಿದೆ. ಬಣ್ಣದ ಲೋಕವೇ ಹಾಗೆ. ಇಲ್ಲಿ ಯಾರು ಯಾರಿಗೆ ಪರಿಚಯ ಆಗ್ತಾರೋ, ಯಾರು ಯಾವಾಗ ದೂರ ಆಗ್ತಾರೋ ಹೇಳೋದಕ್ಕಾಗಲ್ಲ. ಆದ್ರೆ ಕೆಲವೊಬ್ಬರ ಜೀವನದಲ್ಲಿ ಬರೋರು ಆತ್ಮೀಯರಾದ್ರೆ ಇನ್ನು ಕೆಲವರು ಜೀವ ಹಿಂಡೂರಾಗ್ತಾರೆ. ಕನ್ನಡದ ಖ್ಯಾತ ನಟಿ ಪಾಲಿಗೆ ಈತ ಆಗಿದ್ದು ಇದೆ ಅಂತೆ. ನಟಿ ಹಿಂದೆ ಬಿದ್ದಿದ್ದ ಈತ ಕೂಡ ಬಾರದ ಕಾಟ ಕೊಡ್ತಿದ್ದಂತೆ. 2-3 ವರ್ಷ ಸಹಿಸಿಕೊಂಡಿದ್ದವಳು ಕೊನೆಗೆ ಆಗೋದೇ ಇಲ್ಲ ಅನ್ನೋ ಹಂತಕ್ಕೆ ಬರ್ತಿದ್ದಂತೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ಲು. ಅಂದಿನಿಂದ ದೇಶ ಬಿಟ್ಟಿದ್ದ ಈತ ಈಗ ಲಾಕ್ ಆಗಿದ್ದಾನೆ. ಶ್ರೀಲಂಕಾದಿಂದ ಬೆಂಗಳೂರಿಗೆ ಬರ್ತಿದ್ದಂತೆ ಪೊಲೀಸರು ಬಂಧಿಸಿದ್ದಾರೆ. ಇವರ ಹೆಸರು ಅರವಿಂದ್ ವೆಂಕಟೇಶ್ ರೆಡ್ಡಿ ಅಂತ. AVR ಗ್ರೂಪ್ನ ಸಂಸ್ಥಾಪಕ. ಸಿನಿಮಾ ನಿರ್ಮಾಣ ಮಾಡೋದರ ಜೊತೆಗೆ ಬೆಂಗಳೂರಲ್ಲಿ ಈ ಝೋನ್ ಅನ್ನೋ ರೆಸಾರ್ಟ್ ಕೂಡ ತೆರೆದಿದ್ದಾರೆ. ಕ್ರಿಕೆಟ್ ಬಗ್ಗೆ ಭಾರಿ ಕ್ರೇಜ್ ಇರೋದ್ರಿಂದ ಬೆಂಗಳೂರು ಸೇರಿದಂತೆ ದೇಶ ವಿದೇಶಗಳಲ್ಲಿ ಟೂರ್ನಮೆಂಟ್ ಆಯೋಜಿಸಿ ಸಿನಿಮಾ ನಟ ನಟಿಯರನ್ನ ಕರ್ಕೊಂಡು ಹೋಗಿದ್ದರು. ಇದೇ ವೇಳೆಯೇ ಕೊಡಗು ಮೂಲದ ನಟಿಯೊಬ್ಬಳ ಪರಿಚಯವಾಗಿದ್ದು, 2022ರಲ್ಲಿ ಇದೇ ವೆಂಕಟೇಶ್ ರೆಡ್ಡಿ ಶ್ರೀಲಂಕಾದಲ್ಲಿ ಲಾರ್ಡ್ಸ್ ಕ್ರಿಕೆಟ್ ಕಪ್ ಆಯೋಜಿಸಿದ್ರು. ಇದರ ಉದ್ಘಾಟನೆಗೆ ಅಂತ ಇದೇ ನಟಿಯನ್ನ ಶ್ರೀಲಂಕಾಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿಂದ ಇವರಿಬ್ಬರ ಮಧ್ಯೆ ಆತ್ಮೀಯತೆ ಬೆಳೆದಿದೆ. ಅತಿಯಾದ ಪ್ರೀತಿ ಕಾಳಜಿಯಿಂದ ತುಂಬಾನೇ ಕ್ಲೋಸ್ ಆಗಿದ್ರು. ಆದ್ರೆ ಒಂದಿಷ್ಟು ತಿಂಗಳ ನಂತರ ಇದ್ದಕ್ಕಿದ್ದಂತೆ ವೆಂಕಟೇಶ್ ರೆಡ್ಡಿ ಅಂತರ ಕಾಯ್ದುಕೊಳ್ಳೋದಕ್ಕೆ ಶುರು ಮಾಡಿದ್ರು. ಇವರ ಕುಡಿತದ ಚಟದ ಬಗ್ಗೆ ತಿಳ್ಕೊಂಡ ನಟಿ ಕೂಡ ಈತನ ಸಹವಾಸ ಬೇಡ ಅಂತ ದೂರವಾಗಿದ್ಲು. 2023ನೇ ಇಸವಿಯಲ್ಲಿ ಇದೇ ನಟಿಯನ್ನ ಮತ್ತೆ ಸಂಪರ್ಕಿಸೋದಕ್ಕೆ ನಾನಾ ಸರ್ಕಸ್ ಶುರು ಮಾಡಿದ್ರಂತೆ. ಬಲವಂತವಾಗಿ ಹಿಂದೆ ಮುಂದೆ ಓಡಾಡೋದು, ಲೊಕೇಶನ್ ಟ್ರ್ಯಾಕ್ ಮಾಡಿ ಹೋದಲ್ಲೆಲ್ಲ ಬರೋದು, ನಟಿಯ ಫೋಟೋವನ್ನ ಮಾರ್ಫ್ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿದ್ದ. ಇದು ಸಾಲದು ಅಂತ ಮನೆ ಬಳಿ ಹುಡುಗರನ್ನ ಕಳಿಸಿ ಈ ಹೆಣ್ಮಗಳ ತಂದೆ ತಾಯಿಗೆ ಬೆದರಿಕೆ ಹಾಕಿದ್ದನಂತೆ. ನಾನು ಹೇಳಿದಂತೆ ಕೇಳದಿದ್ರೆ ನಿನ್ನ ತಮ್ಮನನ್ನ ಕೊಲೆ ಮಾಡ್ತೀನಿ ಅಂತಾನೂ ಅವಾಜ್ ಹಾಕಿದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಕೊಡಗು ಮೂಲದ ನಟಿ ಎಷ್ಟೇ ಬೇಡಿಕೊಂಡ್ರೂ ಈತನ ಕಾಟ ನಿಂತಿರಲಿಲ್ವಂತೆ. ಕಿರುತೆರೆ ನಟಿ ಆರತಿ ಪಡುಬಿದ್ರಿ ಮೂಲಕ ಈಕೆಯ ಫೋಟೋ ಕ್ಲಿಕ್ಕಿಸಿಕೊಂಡು ಅದನ್ನ ಮಾನಹಾನಿ ಆಗುವ ರೀತಿ ಮಾರ್ಫ್ ಮಾಡಿದ್ದ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಇದೆಲ್ಲದರಿಂದ ಬೇಸತ್ತ ನಟಿ 2024ರ ಜೂನ್ ತಿಂಗಳಲ್ಲಿ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ದೂರು ನೀಡಿದ್ರು. ಹೀಗಾಗಿ RR Nagar police ಠಾಣೆಯಲ್ಲಿ ಎನ್ಸಿಆರ್ ದಾಖಲಾಗಿತ್ತು. ಆದರೆ ಪೊಲೀಸರು ಸರಿಯಾದ ಕ್ರಮ ಕೈಗೊಳ್ಳಲಿಲ್ಲ ಅಂತ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರೇ ಈಗ ಗೋವಿಂದರಾಜನಗರ ಪೊಲೀಸ್ ಠಾಣೆಗೆ ಕೇಸ್ ವರ್ಗಾಯಿಸಿದ್ದಾರೆ. ACP Chandan ಮತ್ತು ಇನ್ಸ್ಪೆಕ್ಟರ್ ಸುಬ್ರಹ್ಮಣಿ ನೇತೃತ್ವ ತಂಡ ರಚಿಸಿದ್ದಾರೆ. ಇತ್ತ ಕೇಸ್ ಫಿಟ್ ಆಗ್ತಿದ್ದಂತೆ ವೆಂಕಟೇಶ್ ರೆಡ್ಡಿ ಕಣ್ಮರೆಯಾಗಿದ್ದ. ಲುಕೌಟ್ ನೋಟಿಸ್ ಜಾರಿಗೊಳಿಸಿದ್ರಿಂದ ಶ್ರೀಲಂಕಾದಿಂದ ಇವತ್ತು ಬೆಂಗಳೂರಿಗೆ ಬಂದ ರೆಡ್ಡಿಯನ್ನ ಲಾಕ್ ಮಾಡಿದ್ದಾರೆ.
FIR ಆಗುತ್ತೆ. FIR ಆದಮೇಲೆ ನಾವು ಮುಂದಿನ ತನಿಖೆಗಾಗಿ ಗೋವಿಂದರಾಜನಗರ ಪೊಲೀಸ್ ಠಾಣೆಗೆ ನಾವು ಕೊಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ಬೆಳಗಿನ ಜಾವ ಆತ ಶ್ರೀಲಂಕಾಯಿಂದ ವಾಪಸ್ ಬೆಂಗಳೂರಿಗೆ ಬರಬೇಕಾದ್ರೆ ಆತನನ್ನು ಏರ್ಪೋರ್ಟಲ್ಲಿ ನಾವು ಲುಕ್ಔಟ್ ಸರ್ಕ್ಯುಲರ್ ಹಾಕಿರ್ತೀವಿ, ಇಶ್ಯೂ ಮಾಡಿರ್ತೀವಿ. ಸೊ ಆ ಒಂದು ವಿಚಾರದಲ್ಲಿ ಆತನನ್ನು ನಾವು ಏರ್ಪೋರ್ಟಲ್ಲಿ ಅವನ ದಸ್ತಗಿರಿ ಮಾಡಿ ಆತನನ್ನು ಕರ್ಕೊಂಬರ್ತೀವಿ.
ಪೊಲೀಸರ ಕೈಯಲ್ಲಿ ಲಾಕ್ ಆಗಿರೋ ವೆಂಕಟೇಶ್ ರೆಡ್ಡಿ ಬೇರೆಯದ್ದೇ ಹೇಳ್ತಾ ಇದ್ದಾರಂತೆ. ನನ್ನ ಮೇಲೆ ಅದ್ಯಾಕೆ ದೂರು ಕೊಟ್ಟಿದ್ದಾರೋ ಗೊತ್ತಿಲ್ಲ. ಈಕೆಗಾಗಿ ನಾನು 3 ಕೋಟಿ ಖರ್ಚು ಮಾಡಿದ್ದೇನೆ. ಐಷಾರಾಮಿ ಮನೆ, ಸೈಟ್ ಗಿಫ್ಟ್ ಕೊಟ್ಟಿದ್ದೇನೆ. ಜೊತೆಗೆ ದುಬಾರಿ ಕಾರನ್ನೂ ಕೊಡಿಸಿದ್ದೇನೆ. ಆದರೆ ಈಕೆ ಮಾತ್ರ ಬೇರೊಬ್ಬನ ಜೊತೆ ಫಾರಿನ್ ಟ್ರಿಪ್ ಮಾಡ್ತಿದ್ದಾಳೆ ಅಂತ ಆರೋಪ ಮಾಡಿದ್ದಾರೆ.
ಇದು ರಿಯಾಲಿಟಿಯಲ್ಲಿ ಯಾರು ಲೆಟರ್ಸ್ ಕಳಿಸಿದ್ದಾರೆ, ಯಾರು ಫೋಟೋಸ್ ಕಳಿಸಿದ್ದಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಬಟ್ ಅವ್ರು ಮಾಡಿರೋ ಅಪವಾದನೆ ನಾನು ಮಾಡಿರಬಹುದು ಅಂತ, ಅಂದ್ರೆ ನಾನೇ ಮಾಡಿದ್ದೀನಿ ಅಂತನೂ ಅಲ್ಲ, ನಾನು ಮಾಡಿರಬಹುದು ಅಂತ. ಸೊ ಇವತ್ತಿಗೆ ಈ ಪರಿಸ್ಥಿತಿನಲ್ಲಿ ನನಗೆ I'm let go from the court and it's a very proud feeling to say that law prevails.
ಒಟ್ನಲ್ಲಿ ಉದ್ಯಮಿ ಹೇಳ್ತಿರೋದು ಸತ್ಯಾನ ಅಥವಾ ನಟಿಮಣಿ ಮಾಡಿರೋ ಆರೋಪ ಸತ್ಯಾನ ಗೊತ್ತಿಲ್ಲ. ಕ್ಯಾಮರಾ ಪರ್ಸನ್ ಯೋಗೇಶ್ವರ ಜೊತೆ Gangadhar Bagata, crime bureau, News18. ನಟಿಗೆ ವಂಚನೆ ಮಾಡಿದ ಕೇಸ್ ಆರೋಪಿ ನಿರ್ಮಾಪಕ ಉದ್ಯಮಿ ಅರವಿಂದ್ ರೆಡ್ಡಿ ನಮ್ಮ ಪ್ರತಿನಿಧಿ ಮುನಿರಾಜ್ ಚಿಟ್ಚಾಟ್ ಮಾಡಿದ್ದಾರೆ. ನಟಿ ಕೇಸ್ ಬಗ್ಗೆ ಏನ್ ಹೇಳಿದ್ರು ಕೇಳಿ.
AVR ಗ್ರೂಪ್ನ ಅರವಿಂದ್ ರೆಡ್ಡಿ ಮೇಲೆ ಇವತ್ತು ಒಂದು ಯುವತಿಯೊಬ್ಬರು ಕಿರುಕುಳ ಒಂದು ಆರೋಪನ ಮಾಡಿದ್ರು. ಈಗ ನಮ್ಮ ಜೊತೆ ಅರವಿಂದ್ ರೆಡ್ಡಿ ಅವರೇ ಇದ್ರೆ ಅವ್ರನ್ನ ಮಾತಾಡಿಸಬಹುದು. ಯುವತಿಯೊಬ್ರು ನಿಮ್ಮ ಮೇಲೆ ಒಂದು ಕಿರುಕುಳ ಆರೋಪ ಮಾಡಿದ್ರೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದು ಕಂಪ್ಲೀಟ್ ಮ್ಯಾಲಿಷಿಯಸ್ ಅಲಿಗೇಷನ್ಸ್ ಅಂತ ಹೇಳ್ತೀನಿ ಸರ್, ಅಷ್ಟೇ, ಇನ್ನೇನು ಹೇಳಕ್ ಬರ್ತದೆ.
ಸರ್, ಮತ್ತೆ ಆ ಯುವತಿ ಜೊತೆ ಯಾವ ರೀತಿ ರಿಲೇಶನ್ಶಿಪ್ ಇತ್ತು ಮತ್ತೆ ಯಾವ ಈ ಬ್ರೇಕಪ್ಗೆ ಕಾರಣ ಏನು ಅಂತ ಹೇಳಿ?
ಅದನ್ನ ಇವಾಗ ಆಗ್ಲೇ ಒಂದ್ ಎರಡು ಸತಿ ಹೇಳಿದೀನಿ. ನಾವು ಮನೇಲಿ ಆಗ್ತಾ ಇರೋಂಥ ಅವ್ಯವಹಾರನ ಕ್ವಶನ್ ಮಾಡಿದಾಗ ಅದು ಕಿರುಕುಳ ಅನ್ಸಿದ್ರೆ ಅದು ಅದ್ರ ಬಗ್ಗೆ ನಾನು ಏನು ಹೇಳಬೇಕು ಅಂತ ನನ್ಗೆ ಗೊತ್ತಿಲ್ಲ. But at the same process ಮದುವೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿ ಮದುವೆ ಮಾಡ್ಕೊಳ್ಳೋ ಟೈಮ್ ಫ್ರೇಮ್ ಫಿಕ್ಸ್ ಮಾಡಿಕೊಂಡು ಮಾಡ್ತಾರ ತಪ್ಪು ಅಂತ ಕೇಳೋದನ್ನ ಕಿರುಕುಳ ಅಂದ್ರೆ ಅದಕ್ಕೆ ಏನು ಉತ್ತರ ಕೊಡಬೇಕು ಅಂತ ನನಗೆ ಗೊತ್ತಿಲ್ಲ ಸರ್.
ಸರ್, ಮತ್ತೆ ಆಕೆ ಯಾವಾಗ ಪರಿಚಯ ಆಗಿದ್ರು ನಿಮ್ಗೆ?
2023ರಲ್ಲಿ ಕ್ಲೋಸ್ ಆಗಿ ಪರಿಚಯ ಆಗಿದ್ದು. ಬಟ್ ಆಕ್ಚುಲಿ ಇದನ್ನ ಮರ್ತೆ ಹೇಳೋದು, 2017ರಲ್ಲೇ ಆ ಹುಡುಗಿ ನನ್ನ ಹತ್ರ ಬಂದಿದ್ರು, ಅವಾಗ ಪರಿಚಯ ಆಗಿದ್ರು.
ಸರ್, ಮತ್ತೆ ಮದುವೆ ಹಂತಕ್ಕೂ ಹೋಗಿದ್ದಂತ ಸಂದರ್ಭದಲ್ಲಿ ಈಗ ಕಾನೂನು ಹೋರಾಟಕ್ಕೆ ಹೋಗಿದ್ದು ಯಾಕೆ, ಕಾರಣ ಏನು?
ಅದು ನನಗೆ ನಿಜವಾಗ್ಲೂ ಇವಾಗವರೆಗೂ ಅರ್ಥ ಆಗಿಲ್ಲ, ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಮೇ ಬಿ ಅವ್ರನ್ನ ಅವ್ರು ಸೇವ್ ಮಾಡ್ಕೊಳ್ಳೋಕೆ ನನ್ನನ್ನು ಬಲಿಪಶು ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಅಂದ್ರೆ ಯಾವ ರೀತಿ ಮತ್ತೆ ರೀಸನ್ ಏನಿರ್ಬೋದು ಅಂತ ಹೇಳಿ, ಕಾರಣ ಏನು?
ಸರ್, ನಿಜವಾಗ್ಲೂ ನಾನು ಹೇಳ್ದಂಗೆ ನಾನು 2024 ನಂತರ ಅವ್ರ ಜೊತೆ ಟಚಲ್ಲಿಲ್ಲ. ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವ್ರ ವೇರ್ ಅಬೌಟ್ಸ್ ಕೂಡ ನನಗೆ ಸಹ ಗೊತ್ತಿಲ್ಲ. ಅದನ್ನ ನಾನು ಇವತ್ತು ಇಂಟ್ರಾಗೇಷನ್ ಅಲ್ಲಿ, ಇವತ್ತು ಸ್ಟೇಟ್ಮೆಂಟಲ್ಲಿ ಸಹ ಅದನ್ನೇ ಹೇಳಿದ್ದೀನಿ. DCP ಸಾಹೇಬ್ರಿಗೂ ಅದನ್ನೇ ಹೇಳಿದ್ದೀನಿ, ACP ಸಾಹೇಬ್ರಿಗೂ ಅದನ್ನೇ ಹೇಳಿದ್ದೀನಿ, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೂ ಅದನ್ನೇ ಹೇಳಿದ್ದೀನಿ, ಕೋರ್ಟಲ್ಲೂ ಸಹ ಅದನ್ನೇ ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಆ ಥರ ನಾನು ಟಚ್ಚಲ್ಲಿ ಇದ್ದೀನಿ ಅನ್ನೋದೇನಾದರೂ ಅವ್ರಿಗೆ ಪ್ರೂವ್ ಮಾಡೋಕೆ ಆಗೋಂಗಿದ್ರೆ, ಇಲ್ಲ ನಾನು ಫೋನ್ ಮಾಡಿ ಕಿರುಕುಳ ಕೊಟ್ಟಿದ್ದೀನಿ ಅನ್ನೋದು ಪ್ರೂವ್ ಮಾಡೋಕೆ ಆಗೋಂಗಿದ್ರೆ, let law take its course of action.
Sir, ಮತ್ತೆ ನೀವು ಲೆಟರ್ಸ್ ಅನ್ನ ಕಳಿಸ್ತಾ ಇದ್ರೆ ಅವ್ರ ಫ್ರೆಂಡ್ಸ್ ಇರ್ಬೋದು ಮತ್ತೆ ಅವರ ಮನೆ ಓನರ್ಗೂ ಕೂಡ ಲೆಟರ್ಸ್ ಅನ್ನು ಕಳಿಸಿ ಕಿರುಕುಳ ಕೊಡ್ತಾ ಇದ್ರಿ ಅಂತ ಹೇಳಿ ಒಂದು ಅಲಿಗೇಷನ್ ಈಗ ಇರುವಂತದ್ದು.
ಅವ್ರು ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ, ಅವ್ರು ಯಾರ ಫ್ರೆಂಡ್ಸು ಅಂತಾನೂ ಗೊತ್ತಿಲ್ಲ. ಅವ್ರ ಮನೆ ಅಡ್ರೆಸ್ ಇದ್ರೆ ತಾನೇ ಸರ್ ಫಸ್ಟ್ ಲೆಟರ್ ಕಳ್ಸೋಕ್ಕಾಗೋದು.
ಸರ್, ಮದುವೆ ಆಗೋದಕ್ಕೂ ಕೂಡ ತಯಾರಿ ನಡ್ಕೊಂಡಿದ್ರೆ ಯಾವಾಗ ಮದುವೆಗೆ ನಿಶ್ಚಯ ಆಗಿತ್ತು?
ಜೂನ್ 10th, June 11th ಮದುವೆ ಆಗೋಣ 2024 ಅಲ್ಲಿ ಅನ್ಕೊಂಡಿದ್ದೀನಿ.
ನೀವು ಮುಂದಿನ ಸ್ಟೆಪ್ ಏನಿರುತ್ತೆ ಈಗ? ಆಕೆ ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ.
ನಾನು ಹೇಳ್ದಂಗೆ ಅವರು ಫೈಲ್ ಮಾಡಿರುವಂಥ ಕೇಸಲ್ಲೇ ನಾನು ನನ್ನ I will try to prove my innocence, and if she has any right over whatever she is allegated against me, let her prove her point.
AVR Group ನ ಅರವಿಂದ್ ರೆಡ್ಡಿ ಅವರು ಹೇಳ್ತಾ ಇರೋದು, ಆಕೆ ಏನ್ ದೂರು ಕೊಟ್ಟಿದ್ರೆ ಅದೇ ದೂರದ ಮೇಲೆ ನನ್ನ ಇನ್ನೋಸೆನ್ಸ್ ಅನ್ನ ಪ್ರೂವ್ ಮಾಡೋದಕ್ಕೂ ಕೂಡ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇರೋದು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಮುನಿರಾಜು, News18 Bengaluru.